SRI GURUCHARITHRAE ADHYAYA ನಾಲ್ಕು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸಿದ್ಧಮುನಿ ಶ್ರೀ ಜಗದ್ಗುರು ದತ್ತಾತ್ರೇಯ ಸ್ವಾಮಿ ಎಲ್ಲಿ ಯಾವಾಗ ಅವತರಿಸಿದರು, ಯಾವ ಯಾವ ಜನರನ್ನುದ್ಧರಿಸಿದರು ಎಲ್ಲವನ್ನೂ ಸವಿವರವಾಗಿ ತಿಳಿಸಿರೆಂದು ನಾಮಾಧಾರಕನು ಪ್ರಾರ್ಥಿಸಿದನು. ನಾಮಾಧಾರಕ, ನೀನು ಕೇಳಿದ ಕಥೆಯು ಬಹಳ ಪ್ರಶಸ್ತವಾದುದು. ಹಿಂದೆ ಕದರ್ಮ ಪ್ರಜಾಪತಿ ದೇವಹೂತಿ ದಂಪತಿಗಳಿಗೆ ಮಗಳಾದ ಅನಸೂಯಾದೇವಿಯನ್ನು ಬ್ರಹ್ಮಮಾನಸ ಮಗನಾದ ಅತ್ರಿ ಮಹರ್ಷಿಗೆ ಕೊಟ್ಟು ವಿವಾಹ ಮಾಡಿದರು. ಅನಸೂಯೆಯು ಮಹಾಪತಿವ್ರತೆ. ನಾರದ ಮಹರ್ಷಿಯು ಆಕೆ ಬಹಳ ಶ್ರೇಷ್ಠ ಪತಿವ್ರತೆ ಎಂದು ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಮಾತೆಯರಿಗೆ ತಿಳಿಸಿದನು. ಅವರು ಅವರು ಅಸೂಯೆಯಿಂದ ತಮ್ಮ ಗಂಡಂದಿರನ್ನು ಅನಸೂಯಾದೇವಿಯನ್ನು ಪರೀಕ್ಷಿಸಲೆಂದು ಪ್ರೇರೇಪಿಸಿದರು. ತ್ರಿಮೂರ್ತಿಗಳು ಮುನಿವೇಷಧಾರಿಗಳಾಗಿ ಅತ್ರಿ ಆಶ್ರಮದ ಮುಂದೆ ಭಿಕ್ಷೆಯನ್ನು ಬೇಡುತ್ತಾ ಭವತಿ ಭಿಕ್ಷಾಂ ದೇಹಿ ಮಾತಾ ಎಂದರು. ಅನಸೂಯಾ ಮಾತೆಯು ಅವರನ್ನು ಆಹ್ವಾನಿಸಿದಳು. ಅತ್ರಿ ಮಹಾಮುನಿ ಅನುಷ್ಠಾನವನ್ನು ಮುಗಿಸಿ ಬರುವ ವೇಳೆಗೆ ಹೊತ್ತಾಗುವುದೆಂದು ಅವರು ಭಿಕ್ಷೆಗೆ ಅವಸರಿಸಿದರು. ಆಕೆಯು ಅವರಿಗೆ ಊಟವನ್ನು ಬಡಿಸಲು ತಯಾರಾಗಲು ಅವರು ನಗ್ನಳಾಗಿ ಬಡಿಸಿದರೆ ಮಾತ್ರ ತಾವು ಭಿಕ್ಷೆ ಸ್ವೀಕರಿಸುವುದಾಗಿ ಷರತ್ತು ಹಾಕಿದರು. ನನ್ನನ್ನು ಮಾತಾ ಎಂದವರಿವರು ನನ್ನ ಮಕ್ಕಳೆಂದೇ ಭಾವಿಸಿ ಆಕೆಯು ವಿವಸ್ತ್ರಳಾಗಿ ಬರುವ ವೇಳೆಗೆ ಅವರು ನಿಜವಾಗಿಯೇ ಹಸುಗೂಸುಗಳಾಗಿದ್ದರು. ಆ ಘಟನೆಯಿಂದ ಅವಳ ಸ್ತನ್ಯ ಉಕ್ಕಿ ಬಂದು ಪುತ್ರ ವಾತ್ಸಲ್ಯದಿಂದ ಅವರಿಗೆ ಆಕೆಯು ಹಾಲುಣಿಸಿ ಜೋಗುಳಗಳನ್ನು ಹಾಡಿ ಮುದ್ದಾಡಿದಳು. ಅತ್ರಿ ಮಹರ್ಷಿಯು ಅವರು ತ್ರಿಮೂರ್ತಿಗಳೆಂದು ಅರಿತು ಅವರಿಗೆ ನಮಸ್ಕರಿಸಿದಳು. ವಾಣಿ, ಲಕ್ಷ್ಮಿ, ಪಾರ್ವತಿ ಮಾತೆಯರು ಮೂವರೂ ಬಂದು ತಮ್ಮ ತಪ್ಪುಗಳನ್ನು ಮನ್ನಿಸಲು ಅನಸೂಯಾ ಮಾತೆಗೆ ಶರಣು ಹೊಂದಿದರು. ಅವರು ಗಂಡಂದಿರೊಡನೆ ಸೇರಿ ಅತ್ರಿ ಅನಸೂಯೆಯರನ್ನು ಏನು ವರಗಳು ಬೇಕೋ ಕೇಳಿಕೊಳ್ಳಿರೆನಲು ತ್ರಿಮೂರ್ತಿಗಳು ತಮಗೆ ಮಕ್ಕಳಾಗಿ ಹುಟ್ಟಬೇಕೆಂದು ಕೇಳಿಕೊಂಡರು. ಸ್ವಲ್ಪ ಸಮಯದ ನಂತರ ಆ ವರಗಳ ಪ್ರಕಾರ ಮೂವರು ಮೂರ್ತಿಗಳು ಅನಸೂಯೆಯ ಗರ್ಭದಲ್ಲಿ ಜನಿಸಿದರು. ಬ್ರಹ್ಮ ಅಂಶದಿಂದ ಹುಟ್ಟಿದ ಶಿಶುವು ಚಂದ್ರನೆಂದು, ವಿಷ್ಣು ಅಂಶದಿಂದ ಹುಟ್ಟಿದ ಶಿಶುವು ವಿಷ್ಣುವಿನ ಅಂಶದಿಂದ ಹುಟ್ಟಿದ ಮಗುವಿಗೆ ದತ್ತನೆಂದು, ಈಶ್ವರಾಂಶದಿಂದ ಹುಟ್ಟಿದ ಬಾಲನಿಗೆ ದೂರ್ವಾಸನೆಂದು ಹೆಸರಿಟ್ಟರು. ಚಂದ್ರನು ದೂರ್ವಾಸನು ಅವರವರ ಕರ್ತವ್ಯ ನಿರ್ವಹಣೆಗಾಗಿ ಅವರವರ ಶಕ್ತಿಗಳನ್ನೂ ಸಹ ಅವರವರ ಶಕ್ತಿಗಳನ್ನೂ ಸಹ ದತ್ತನಿಗೆ ಕೊಟ್ಟು ಹೊರಟು ಹೋದರು. ದತ್ತಾತ್ರೇಯನು ಜಗದ್ಗುರುವಾಗಿ ಬೇಡಿದವರಿಗೆ ದರ್ಶನವೀಯುತ್ತಾ ಭೂಮಿಯ ಮೇಲೆಯೇ ತಿರುಗಾಡುತ್ತಿರುವರು. ಹಲವಾರು ಯೋಗಿಗಳಿಗೆ ಯೋಗವನ್ನು, ಕಾರ್ತವೀರ್ಯಾರ್ಜುನನಿಗೆ ಸಾವಿರ ಕೈಗಳ ಬಲವನ್ನಿತ್ತನು. ಪರಶುರಾಮನಿಗೆ ತ್ರಿಪುರ ರಹಸ್ಯವನ್ನು ಬೋಧಿಸಿದನು. ಕಲಿಯುಗದಲ್ಲಿ ಪ್ರಪ್ರಥಮವಾಗಿ ದತ್ತಸ್ವಾಮಿಯು ಮಾನವನಾಗಿ ಶ್ರೀಪಾದ ಶ್ರೀ ವಲ್ಲಭನೆಂದು ಪ್ರಸಿದ್ಧಿ ಹೊಂದಿದನು. ಎರಡನೆಯ ಅವತಾರವೇ ನಿಮ್ಮ ತಾತನವರಾದ ಸಾಯಂದೇವನಿಂದ ಕೀರ್ತಿಸಲ್ಪಟ್ಟ ಶ್ರೀ ನರಸಿಂಹ ಸರಸ್ವತಿಯವರೆಂದು ತಿಳಿಸಿದರು. ಆ ಎರಡೂ ಅವತಾರಗಳ ಕಥೆಯನ್ನೇ ಶ್ರೀ ಗುರುಚರಿತ್ರೆ ಎನ್ನುವರು ಎಂದು ಸಿದ್ಧಮುನಿ ತಿಳಿಸಿದರು. ಜೈ ಗುರುದೇವ ದತ್ತ.